ಇದು ಕಿರುನಾಟಕ ಅಂತ ಶ್ಯಾಮ್ ಸರ್ ಪರಿಚಯ ಮಾಡಿಕೊಟ್ರು, ಆದರೆ ಖಂಡಿತ ಆ ರೀತಿ ಅಂತ ನಾವು ಮಾಡ್ಕೊಂಡಿರಲಿಲ್ಲ. ಶ್ಯಾಮ್ ಸರ್ ಫೋನ್ ಮಾಡಿ ನನಗೆ ಎರಡು ದಿನ ಹಿಂದೆ ಈ ರೀತಿ ಸಾವಿತ್ರಿಬಾಯಿ ಫುಲೆ ಜಯಂತಿನೂ ನಾವು ಇದರಲ್ಲಿ ಒಂದು ತೋರಿಸ್ಬೇಕು ಮತ್ತು ಅವ್ರನ್ನ ಸಣ್ಣ ಒಂದು ಪರಿಚಯ ಮಾಡಿಕೊಡ್ಬೇಕು ಅಂತ ಕೇಳಿದರು. ನಾನು ಅದಕ್ಕೆ ಬರ್ಕೊಂಡೆ ಏನೇನು ಮುಖ್ಯವಾದ ವಿಷಯಗಳನ್ನು ಹೇಳಬೇಕು ಅಂತ. ಆಮೇಲೆ ಸರ್ ಮತ್ತೆ ಕಾಲ್ ಮಾಡಿ, ಇಲ್ಲಮ್ಮ ಅವ್ರ ಥರನೇ ಒಂದು ಕಾಸ್ಟ್ಯೂಮ್ ಹಾಕಿ ನೀನು ಅಲ್ಲಿ ಇಡೀ ದಿನ ಓಡಾಡಿದರೆ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಕಾಸ್ಟ್ಯೂಮ್ ಹಾಕಿದ್ದೀನಿ ಅಂದಾಗ ನಿಂತ್ಕೊಂಡು ಓದಿದ್ರೆ ಚೆನ್ನಾಗಿರಲ್ಲ ಅನ್ನೋ ಕಾರಣಕ್ಕೆ ನಿನ್ನೆ ರಾತ್ರಿಯಿಂದ ಈ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ದೇನೆ. ಎಷ್ಟು ತಪ್ಪು ಒಪ್ಪುಗಳಾಗುತ್ತೋ ನನಗೆ ಗೊತ್ತಿಲ್ಲ. ಎಲ್ಲ ತಪ್ಪುಗಳ ಒಪ್ಪುಗಳನ್ನ ನಿಮ್ಮ ಮನೆಯ ಮಗಳಂತ ತಿಳ್ಕೊಂಡು ದಯಮಾಡಿ ಹೊಟ್ಟೆಗೆ ಹಾಕೊಂಡು ಕ್ಷಮೆ ಇರಲಿ, ಕ್ಷಮಿಸಿ. ನನ್ನ ಜೊತೆ ಮ್ಯೂಸಿಕ್ನಲ್ಲಿ ಇದ್ದಿದ್ದು ಸಿದ್ದೇಶ್ ಬದನಾವಳ ಅವರು. ಇವ್ರಿಗೂ ಅಷ್ಟೇ, ಬರ್ತಾ ಬಸ್ನಲ್ಲಿ ನಾನು ಹಿಂಗೊಂದೇನೋ ಮಾಡ್ತಾ ಇದ್ದೀನಿ ಸರ್ ಸಿದ್ದೇಶ್ ಅವರೇ, ದಯಮಾಡಿ ಒಂದೇ ಒಂದು ಸಾಂಗ್ ಜೊತೆಗೋ ಅಥವಾ ಒಂದು ಬೀಟ್ಸ್ ಜೊತೆಗೋ ನನಗೆ ಸಹಕಾರ ಕೊಡಿ ಅಂತ ಹೇಳಿದೆ, ಕೊಟ್ಟಿದ್ದಾರೆ. Thank you so much. ತೊಂದರೆ ಕೊಟ್ಟಿದ್ದೀನಿ ಈ ರೀತಿ ಒಂದು ಮಾಡಿ.
ಇಬ್ಬರು
ಎಲ್ಲರಿಗೂ ಧನ್ಯವಾದ. ಮತ್ತು ಮಹಾಬೆಳಕಿಗೆ ಈ ಅವಕಾಶವನ್ನು ಮಾಡಿಕೊಟ್ಟ ಅನುಮ್ಯೂಸಿಕ್ ಅಕಾಡೆಮಿ ಅವರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ, ಶ್ಯಾಮ್ ಸರ್ ತುಂಬ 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 ಹೃದಯದ ಧನ್ಯವಾದಗಳು.
ನಿಮ್ಮಿಬ್ಬರ ಕೋಆರ್ಡಿನೇಷನ್ ತುಂಬ ಚೆನ್ನಾಗಿತ್ತು ಮೇಡಮ್, ತುಂಬ ಚೆನ್ನಾಗಿ ಸೊಗಸಾಗಿ ಮೂಡಿ ಬಂತು.
ಈ ಒಂದು ಕಿರು ನಾಟಕದಲ್ಲಿ ಆ ಬ್ಯಾಕ್ ಗ್ರೌಂಡ್ ನಲ್ಲಿ ಹಾರ್ಮೋನಿಯಂ ನುಡಿಸ್ಕೊಂಡು ಅವರು ಆಲಾಪ್ ಕೊಡ್ತಾ ಇದ್ರು. ಎಷ್ಟು ಸೊಗಸಾಗಿತ್ತು ಅಂದ್ರೆ ಅಷ್ಟು ಇಂಪಾಗಿತ್ತು. ಯಾರಿಗೂ ಗೊತ್ತಿಲ್ಲ ಅದು ನೀವು ಹಂಗೆ ಬರ್ತಾ ಇದೆ ಅಂತ ತಿಳ್ಕೊಂಡಿದ್ದೀರಾ. ಅವ್ರು ಆಲಾಪ್ ಮಾಡ್ತಾ ಇದ್ರು. ಅವ್ರಿಗೆ ಜೋರಾದ ಒಂದು ಚಪ್ಪಾಳೆ ಬರ್ಲಿ ಸಿದ್ದೇಶ್ ಅವ್ರಿಗೆ. ಇವರೆಲ್ಲ ನೈಜ ಕಲಾವಿದರು. ಧನ್ಯವಾದಗಳು.